Hi, welcome to 2026. ಹಾಗೆ ನನ್ನ ಮಿನಿ ವ್ಲಾಗಿಗೂ ಕೂಡ ಎಲ್ರಿಗೂ ಸ್ವಾಗತ. ಸೊ ಹೊಸ ವರ್ಷ ಆದ್ದರಿಂದ ವ್ಲಾಗಿಂಗ್ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷದಿಂದ ಎಷ್ಟಾಗುತ್ತೋ ಅಷ್ಟು ಆಲ್ಮೋಸ್ಟ್ ವ್ಲಾಗ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಇವತ್ತು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಸ್ನಾನ ಮಾಡಿ ಷಣ್ಮುಖ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಆದರೆ ಅದರ ಆಪೋಸಿಟ್ ಕರುಮಾರಿಯಮ್ಮ ಟೆಂಪಲ್ ಕೂಡ ಇತ್ತು. ನಾನು ನೋಡಿರಲಿಲ್ಲ. ಒಳಗಡೆ ಬರ್ತಿದ್ದಂಗೆ ದೇವರಿಗೆ ಒಳ್ಳೆ ಮಂಗಳಾರತಿ ಮಾಡ್ತಿದ್ರು. ಸೊ ಮಂಗಳಾರತಿ ತೊಗೊಂಡು ಒಂದು ರೌಂಡ್ ಪ್ರದಕ್ಷಿಣೆ ಹಾಕೋಣ ಅಂತ ಅಂದ್ಕೊಂಡು ಹಾಕ್ತಿದ್ದೆ. ಅಲ್ಲಿ ಈ ಥರ ಎಲ್ಲ ಸುಮಾರು ದೇವರುಗಳದ್ದು, 9 ದೇವಿಗಳದ್ದು ವಿಗ್ರಹಗಳಿಟ್ಟಿದ್ರು. ಇದನ್ನು ನೋಡಿಕೊಂಡು ದೇವ್ರುಗಳ ಹೆಸರೆಲ್ಲ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಯಾರ್ಯಾರಿಗೆ ಗೊತ್ತು ಈ ದೇವ್ರುಗಳ ಹೆಸರು ಅಂತ. ನಮಗೆ ಗೊತ್ತಿರೋದು ದುರ್ಗಾ ಪರಮೇಶ್ವರಿ, ಚಾಮುಂಡೇಶ್ವರಿ, ಈ ಥರ ಅನ್ನಪೂರ್ಣೇಶ್ವರಿ. ಸೊ ಎಲ್ಲ ದೇವರು ಯಾರಿಗೂ ಗೊತ್ತಿರಲ್ಲ. ಅದಾದಮೇಲೆ ಪ್ರದಕ್ಷಿಣೆ ಪೂರ್ತಿ ಮುಗಿಸಿ ಮುಂದೆ ಷಣ್ಮುಖ ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ಹೊರಟೆ. ಇದು ಎದುರುಗಡೆನೇ ಷಣ್ಮುಖ ಟೆಂಪಲ್ ಇದ್ದಿದ್ದರಿಂದ ನೋಡೋಕ್ಕೆ ಈಸಿ ಅಂತ ಅಂದ್ಕೊಂಡೆ. ನಾನು ಒಂದ್ಸಲಿನೂ ಹೋಗಿರಲಿಲ್ಲ ಹತ್ತೋದಕ್ಕೆ. ಆದರೆ ಬೆಟ್ಟ ಹತ್ತದಂಗೆ ಫೀಲ್ ಆಯಿತು. ಮತ್ತು ತುಂಬ ಜನಗಳು ಬಂದಿದ್ದರು ಇವತ್ತು. ಅಲ್ಲೊಬ್ಬ ರಾಜ ಚಿಂತೆ ಇಲ್ದವ್ರಿಗೆ ಸಂತೆಲಿ ನಿದ್ದೆ ಅನ್ನಂಗೆ ಮಲ್ಕೊಂಡು ನಿದ್ದೆ ಹೊಡಿತಾ ಇದ್ದ. ಅದಾಗ್ದಂಗೆ ನಮಗೆ ಎದುರುಗಡೆ ಪಂಚಮುಖಿ ಗಣಪತಿ ದರ್ಶನ ಆಯಿತು. ಅಷ್ಟು ಅಷ್ಟು ಕ್ರೌಡ್ ಇದ್ರೂ ಆರಾಮಾಗಿ ದರ್ಶನ ಎಲ್ಲ ಆಯಿತು. ಅದಾಗ್ತಿದ್ದಂಗೆ ಮುಂದೆ ಬಂದರೆ ಅವರ ಅಪ್ಪ ಅಮ್ಮ ಶಿವ ಮತ್ತು ದೇವಿ ದರ್ಶನ ಕೂಡ ಆಯಿತು. ಇದು ಒಳ್ಳೆ ಹೆಂಗೆ ಕಟ್ಟಿದ್ದಾರೆ ಅಂತಂದರೆ ಹುತ್ತದ ಥರ ಕಟ್ಟಿದ್ದಾರೆ ಮೇಲ್ಗಡೆ, ಅದು ತೋರಿಸ್ತೀನಿ ಲಾಸ್ಟಲ್ಲಿ. ಇವರನ್ನು ದರ್ಶನ ಮಾಡಿಕೊಂಡು ಮುಂದೆ ಹೋಗ್ತಿದ್ದೆ. ಹಾಗೆ ಅಲ್ಲಿ ತ್ರಿಶೂಲ ಚೆನ್ನಾಗಿತ್ತು, ಒಳ್ಳೆ ತ್ರಿಶೂಲ ದೊಡ್ಡದಾಗಿ ಕಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ಎದುರುಗಡೆ ಹೋಗ್ತಿದ್ರೆ ನಿಮಗೆ ಅಲ್ಲಿ ಮುರುಗಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ. ತುಂಬ ದೊಡ್ಡ ಬಿಗ್ ಸೈಜ್ ಇದೆ ಅದು, ದೊಡ್ಡ ದೊಡ್ಡದು ಕಟ್ಟಿದ್ದಾರೆ. ಸೊ ಅದರ ಎದುರುಗಡೆ ವ್ಯೂಸು ಅಂತಂದರೆ ಇಲ್ಲಿ ಎದುರುಗಡೆ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂಸು. ಅದನ್ನೊಂದಷ್ಟು ವೀಡಿಯೋ ಮಾಡಿದೆ, ಕ್ಯಾಪ್ಚರ್ ಮಾಡಿದೆ, ಚೆನ್ನಾಗಿ ಕಾಣಿಸ್ತಿತ್ತು ಅಂತ. ಇದು ನನ್ನ ಫಸ್ಟ್ ಟೈಮ್ ಅಲ್ಲಿ ಹೋಗಿದ್ದಿದ್ದು ನಾನು. ಚೆನ್ನಾಗಿತ್ತು ಒಟ್ಟಿನಲ್ಲಿ. ಜನಗಳು ತುಂಬ ಜನ ಬರ್ತಿದ್ರು ಇವತ್ತು ಹೊಸ ವರ್ಷ ಆದ್ದರಿಂದ ಟೆಂಪಲ್ ಕೂಡ ಓಪನ್ ಇತ್ತು. ಮುಂದೆ ಬರ್ತಾ ಹಾಗೆ ನಮ್ಮ ಷಣ್ಮುಖ ಅವ್ರದ್ದು, ಮುರುಗನವ್ರದ್ದು ದರ್ಶನ ಆಯಿತು. ಹಾಗೆ ಸುತ್ತ ಒಂದು ರೌಂಡ್ ಪ್ರದಕ್ಷಿಣೆ ಹಾಕೋಣ ಅಂತ ಹೋಗ್ಬೇಕಾದ್ರೆ ಅಲ್ಲಿ ಗಣಪತಿಗಳದ್ದು ತುಂಬ ಗಣಪಂದು ಕಲೆಕ್ಷನ್ಸ್ ಮಾಡಿಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಇದ್ದಾವೆ. ನಾನು ಎಷ್ಟು ಅಂತ ಕೌಂಟ್ ಮಾಡಲಿಲ್ಲ, ಬಟ್ ಎಲ್ಲ ಒಂದೊಂದು ಕಲೆಕ್ಷನ್ಗಳು ತುಂಬ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು. ಅಷ್ಟು ವೆರೈಟಿ ಗಣಪತಿ ಇದ್ದಾವೆ ಅಂತ ನನಗಿಲ್ಲಿ ನೋಡಿದ ಮೇಲೇ ಗೊತ್ತಾಗಿತ್ತು. ಇದಾದಮೇಲೆ ಮತ್ತೆ ಹಿಂದ್ಗಡೆ ಪೂರ್ತಿ ದರ್ಶನ ಆಗಲಿ ಅಂತ ಷಣ್ಮುಗಂದು ಅಲ್ಲಿ ಕಾಣಿಸ್ತಿದೆ ನೋಡಿ ಮುಖಗಳು, ಅದನ್ನು ದರ್ಶನ ಮಾಡಿಕೊಂಡು ಮತ್ತು ಅಲ್ಲಿ ಉತ್ಸವ ಮೂರ್ತಿ ಇಟ್ಟಿರ್ತಾರಲ್ಲ ಅದನ್ನು ನೋಡಿಕೊಂಡು ಮತ್ತೆ ಫ್ರಂಟಿಂದ ಇನ್ನೊಂದ್ಸಲ ದರ್ಶನ ಮಾಡಿಕೊಂಡು ಕೆಳ ಹಾಗೆ ಬರಬೇಕಾದ್ರೆ ನವಿಲು ಅವ್ರ ವಾಹನ ಇತ್ತು. ಸೊ ಅದನ್ನು ಒಂದು ವಿಡಿಯೋ ಮಾಡಿಕೊಂಡೆ. ಮತ್ತು ಗರುಡಗಂಬ ಕೂಡ ಇತ್ತು. ಆ ನವಿಲು ಚೆನ್ನಾಗಿತ್ತು ನೋಡೋದಕ್ಕೆ, ಒರಿಜಿನಲ್ ಅಲ್ಲ ಅದು. ಸೊ ಇದಾದಮೇಲೆ ಮತ್ತೆ ವಾಪಸ್ ರಿಟರ್ನ್ ಮನೆ ಕಡೆ ಹೊರಟೆ. ಅದು ಹುತ್ತ ಥರ ಇದೆ ಅಂತ ಹೇಳಿದ್ನಲ್ಲ, ಇದೆ ಅದು ಶಿವಂದು ದೇವಸ್ಥಾನದ ಮೇಲೆ. ಚೆನ್ನಾಗಿತ್ತು ಇವತ್ತಿನ ಡೇ. ಸೊ ಇದಾಗಿತ್ತು ನಂದು ಇವತ್ತಿನ vlog. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, keep supporting.